ಛಲವಾದಿ ನಾರಾಯಣಸ್ವಾಮಿಯವರಿಗೆ ಎರಡು ನಾಲಿಗೆ ಇದೆ. ಬೆಂಗಳೂರಿನಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಆಕ್ರೋಶ ಇದು. Kalaburagi ಯಲ್ಲಿ ಒಂದು, ಬೆಂಗಳೂರಿನಲ್ಲೊಂದು ನಾಲ್ಗೆ. ಛಲವಾದಿ ನಾರಾಯಣಸ್ವಾಮಿಯವರ ವಿರುದ್ಧ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಆಕ್ರೋಶವನ್ನು ವ್ಯಕ್ತಪಡಿಸಿರುವ ಪರಿ ಇದು. ಅಲ್ಲೊಂದು ಇಲ್ಲೊಂದು ರೀತಿ ಅವರು ಮಾತಾಡ್ತಾರೆ. ಪ್ರಿಯಾಂಕ್ ಖರ್ಗೆ ಬಗ್ಗೆ ಏನೂ ಹೇಳಿಲ್ಲ ಅಂತಾರೆ. Kalaburagi ಯಲ್ಲಿ ನನ್ನನ್ನ ಕೂಡ ಹಾಕ್ಲಿಲ್ಲ ಅಂತಾರೆ. ಬೆಂಗಳೂರಿನಲ್ಲಿ ಬಂದು ಕೂಡ ಹಾಕಿದ್ರು ಅಂತ ಹೇಳ್ತಿದ್ದಾರೆ. ಎರಡೆರಡು ನಾಲ್ಗೆ ಇದೆ ಅವರಿಗೆ, ಎರಡೆರಡು ಮಾತನಾಡ್ತಾರೆ, ಅಲ್ಲೊಂಥರ ಮಾತಾಡ್ತಾರೆ, ಇಲ್ಲೊಂಥರ ಮಾತಾಡ್ತಾರೆ. ಯಾವ್ದನ್ನ ನಂಬೋದು ಅಂತ ಹೇಳಿ ಪ್ರಿಯಾಂಕ್ ಖರ್ಗೆ ಕೆಂಡಾಮಂಡಲರಾಗಿದ್ದಾರೆ.
ನಾರಾಯಣ ಸ್ವಾಮಿ ಅವರಿಗೆ ಎರಡು ನಾಲ್ಗೆ ಇದೆ. ಒಂದು ಕಲ್ಯಾಣ ಕರ್ನಾಟಕದಲ್ಲಿ, ಇನ್ನು ಒಂದು ಬೆಂಗಳೂರಿನಲ್ಲಿ. ಒಂದು ಕಡೆ ನಾನು ಹೇಳೇ ಇಲ್ಲ ಅವರಿಗೆ ಅಂತ ಹೇಳ್ತಾರೆ. ಗವರ್ನರ್ ಭೇಟಿ ಆಗ್ಬಿಟ್ಟು ಆಚೆ ಬಂದು ನಾವು ಪ್ರಿಯಾಂಕ್ ಖರ್ಗೆಗೆ ಏನೂ ಹೇಳಲೇ ಇಲ್ಲ ಅಂತ ಹೇಳ್ತಾರೆ. ಅವರಿಗೆ ನಾಯಿನೂ ಅಂದಿಲ್ಲ, ಏನೂ ಇಲ್ಲ, ಅವರೇ ಭಾವಿಸ್ಕೊಂಡಿದ್ದಾರೆ ಅಂತ ಅವ್ರು ಹೇಳೋದು.
ನಾರಿ ಬಗಳೋರು ಇಲ್ಲಿ ಬಾವು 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 ಅಂತ ಬಗಳಲ್ವಾ? ಅದೇ ಪ್ರಿಯಾಂಕ ಖರ್ಗೆ ರೀ.
ಯಾರಪ್ಪ ಪ್ರಿಯಾಂಕಾ ಖರ್ಗೆ?
ಬಸವಣ್ಣನವರ ವಚನ ಒಂದಿದೆ, ಆನೆ ಏರಿ ಹೋದರೇನು, ಶ್ವಾನ ಬಗಳಿದರೇನು ಕಚ್ಚುವುದೇ.
ನಾನೇ ಅಲ್ವಾ?
ಇದು ಬಸವಣ್ಣನವರ ವಚನ. ಶ್ವಾನ ಅಂದ್ರೆ ಏನು? ಈ ಈ ಗಾದೆಯನ್ನ ನಾನು ಹೇಳಿದೆ. ನನ್ನನ್ನ ನಾಯಿಗೆ ಹೋಲಿಕೆ ಮಾಡಿಬಿಟ್ಟಿದ್ದಾರೆ ಅಂತೇಳಿ ಅಲ್ಲಿನ ಸಚಿವರು, ಇನ್ಚಾರ್ಜ್ ಮಿನಿಸ್ಟರ್ ಮಾನ್ಯ ಪ್ರಿಯಾಂಕ ಖರ್ಗೆ ಅವರು ಅದನ್ನ ತಗೊಂಡು ನಾವು ಅಲ್ಲಿಂದ ಹೊರಟ ಮೇಲೆ ನಮಗೆ ಗೊತ್ತೇ ಇಲ್ಲ, ನಮ್ಮನ್ನ ಹಿಂಬಾಲಿಸಿ ನಾಲ್ಕೈದು ಕಾರುಗಳಲ್ಲಿ ಗೂಂಡಾಗಳನ್ನ ಕಳಿಸಿದ್ದಾರೆ.
ಪೊಲೀಸ್ನವ್ರನ್ನ ನಾನು ಬ್ಲೇಮ್ ಮಾಡಲಿಲ್ಲ. ನನ್ನ ಸಮಯಕ್ಕೆ ನಾನು ಹೋಗ್ಬೇಕಾಗಿತ್ತು. ಕೇಳಿ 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 ಒಂದು ನಿಮಿಷ. ಅವರು ಮೆನ್ನಿಲ್ಲ ಸರ್, ಅಲ್ಲಿ ಏನಾದ್ರೂ ಇದಾದ್ರೆ ಅಂದ್ರೆ ಏನು ಹೋಗೋದು ಬೇಡ ಅಂತೇಳಿ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಹೇಳಿದ ಮೇಲೆ ನಾವು ಅವರಿಗೆ
ನೂರು ಜನಕ್ಕೂ ಹೆಚ್ಚು ಪೊಲೀಸರಿದ್ದಾರೆ.
ಬಿಟ್ರ ಇದ್ರ ಬಗ್ಗೆ ನಿಮ್ ಪ್ರತಿಕ್ರಿಯೆ ಏನು?
ಕೂಡಾಕಿಲ್ಲ ಅವರು.
ಎರಡು ತಾಸು ಆಯ್ತು ಸರ್.
ಕೂಡಾಕಿಲ್ಲ,
ಈಗ ಕೇಳಿ
ನೀವು ಉದ್ದೇಶ ತಿರಂಗ ಯಾತ್ರೆ,
ನನಗೆ
ಕೇಳಿ ಕೇಳಿ
ಅಲ್ಲಿ ಹೋದಾಗ ಇಲ್ಲೇ ಕುಂತೀರಿ, ಅದ್ರದ್ದು ಏನು?
ಕೂಡಾಕಿಲ್ಲ ಅಂತ ಅವರೇ ಹೇಳ್ತಾ ಇದಾರಲ್ಲ.
ಕೇಳಿ ಕೇಳಿ.